ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome to Sweety Creation. ನಾನು ಇವತ್ತು ಹಸಿ ಬಟಾಣಿ ಮಸಾಲ ಮಾಡ್ತಿದ್ದೇನೆ. ಕೋಡ್ ಬಟಾಣಿ ಅದರಿಂದ ಮಾಡೋದು, ಹಸಿ ಕೋಡ್ ಬರ್ತದಲ್ಲ ಅದರಿಂದ. ಅದು ಹೇಗೆ ಮಾಡೋದಂದು ನೀವು ನೋಡುವಿ. ನೋಡಿ, ನಾನೀಗ ಮಾಡಿದ್ದೇನೆ, ನಿಮಗೆ ತೋರಿಸ್ತಿದ್ದೇನೆ. ಅದು ನೀವು ಕೂಡ ಟ್ರೈ ಮಾಡಿ ನೋಡಿ, ಸೂಪರಾಗಿ ಬರ್ತದೆ. ಹಸಿ ಬಟಾಣಿ ಮಸಾಲ ಮಾಡಲು ನಾನು ಒಂದು ಕಪ್ ಹಸಿ ಬಟಾಣಿಯನ್ನು ತೆಗೆದುಕೊಂಡಿದ್ದೇನೆ. ಇದನ್ನು ತಯಾರು ಮಾಡುವ ಈಗ ಒಂದು ಬಾಣಲೆ ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕ್ತಿದ್ದೇನೆ, ಒಂದು ದೊಡ್ಡ ಟೇಬಲ್ ಚಮಚದಷ್ಟು. ಅದು ಬಿಸಿಯಾದ ಕೂಡಲೇ ಅದಕ್ಕೆ ಒಂದು ತುಂಡು ಮಾಡಿದ ನೀರುಳ್ಳಿಯನ್ನು ಸೇರಿಸ್ತಾ ಇದ್ದೇನೆ. ಸ್ವಲ್ಪ ಒಗ್ಗರಣೆ ಎಲೆಯನ್ನು ಕೂಡ ಹಾಕ್ತಾ ಇದ್ದೇನೆ. ಸ್ವಲ್ಪ ಕೊಚ್ಚಿದ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಕೂಡ ಸೇರಿಸ್ತಾ ಇದ್ದೇನೆ. ಇದು ಒಳ್ಳೆ ಕಂದು ಬಣ್ಣ ಬರುವ ತನಕ ಫ್ರೈ ಮಾಡಬೇಕು. ಫ್ರೈ ಆಗುವಾಗ ನಾನು ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೇನೆ. ಅದು ಬೇಗನೆ ಕಂದು ಬಣ್ಣಕ್ಕೆ ಬರ್ತದೆ. ಈಗ ನೋಡಿ, ಬ್ರೌನ್ ಕಲರ್ ಬಂತು. ಈಗ ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಅರಶಿನ, ಒಂದು ಚಮಚದಷ್ಟು ಮೆಣಸಿನ ಹುಡಿ, ಅರ್ಧ ಚಮಚ ಒಳ್ಳೆ ಮೆಣಸಿನ ಹುಡಿ ಹಾಗೂ ಅರ್ಧ ಚಮಚ ಜೀರಿಗೆ ಹುಡಿ ಮತ್ತು ಒಂದು ಚಮಚದಷ್ಟು ಕೊತ್ತಂಬರಿ ಹುಡಿಯನ್ನು ಸೇರಿಸ್ತಿದ್ದೇನೆ. ಅದಕ್ಕೆ ಈಗ ಒಂದು ದೊಡ್ಡ ಚಮಚದಷ್ಟು ಸೋಯಾ ಸಾಸನ್ನು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಮಿಕ್ಸ್ ಮಾಡಿದ ಬಳಿಕ ಇದಕ್ಕೆ ನಾನು ಒಂದು ಕಪ್ಪಿನಷ್ಟು ಹಸಿ ಬಟಾಣಿಯನ್ನು ಸೇರಿಸ್ತಾ ಇದ್ದೇನೆ. ಇದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ಇದು ಫ್ರೈ ಆದ ಬಳಿಕ ಒಂದು ದೊಡ್ಡ ಕಪ್ಪಿನಷ್ಟು ಟೊಮೆಟೊ ಪೇಸ್ಟನ್ನು ಸೇರಿಸ್ತಾ ಇದ್ದೇನೆ. ಇದು ಒಂದು ಎರಡು ಟೊಮೆಟೊವನ್ನು ಮಿಕ್ಸರ್ ಗ್ರೈಂಡರಲ್ಲಿ ಹಾಕಿ ಪೇಸ್ಟ್ ಮಾಡಿದ್ದು. ಇದು ಮಿಕ್ಸ್ ಮಾಡಿದ ಮೇಲೆ ಇದಕ್ಕೆ ಒಂಚೂರು ಸ್ವಲ್ಪ ನೀರನ್ನು ಸೇರಿಸಿ, ನಿಮಗೆ ರುಚಿಗೆ ಎಷ್ಟು ಉಪ್ಪು ಬೇಕಿದ್ದರೆ ಸೇರಿಸ್ಬೋದು. ಆಮೇಲೆ ಮುಚ್ಚಳ ಮುಚ್ಚಿ ಒಂದು ಹತ್ತು ನಿಮಿಷಗಳ ಕಾಲ ಬೇಯಲು ಬಿಡೋಣ. ಈಗ ನೋಡಿ, ಹತ್ತು ನಿಮಿಷ ಆಯಿತು, ಬೆಂದಿದೆ, ಒಳ್ಳೆ ಬೆಂದಿದೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಎಲೆಯನ್ನು ಸೇರಿಸುವ. ನೋಡಿ, ಈಗ ನಮ್ಮದು ತಯಾರಾಗಿದೆ ಹಸಿ ಬಟಾಣಿ ಮಸಾಲ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. ನಿಮ್ಮ ಸಪೋರ್ಟ್ ಯಾವಾಗಲೂ Sweety Creation ಜೊತೆ ಇರಲಿ. ಧನ್ಯವಾದಗಳು. ಮತ್ತೆ ಹೊಸ ರೆಸಿಪಿಯೊಂದಿಗೆ ಸಿಗೋಣ.